ನನ್ನ ಮಾರಿ ನೋಡಕ ಬರವಲ್ಲಿ, ಯಾರೇನ ಚುಚ್ಚಾರ ನಿನಗ ಮಾರಿ ಗಂಟ ತೆಗಿವಲ್ಲಿ, ಬರವಲ್ಲಿ ಬರವಲ್ಲಿ ನನ್ನ ನೋಡಿ ನಗವಲ್ಲಿ, ಬಿಡವಲ್ಲಿ ಬಿಡವಲ್ಲಿ ಪೋಟಿ ಕೈಯರ ಬಿಡವಲ್ಲಿ. ಆ ಮಾಳಕತ್ರ ನೀ ಯಾಕೆ ಬರ್ಸಕತ್ತಿಯಪ್ಪ? ನಮಗ್ ತ್ರಾಸ ಆಗೈತಿಲ್ಲ. ಮಾಡ್ಯಾನ್ರಿ ನನ್ನ ಗಂಡ, ನನಗೆ ಮೋಸ ಮಾಡ್ಯಾನ್ರಿ. ನಾ ಹಳ್ಳಿ ಹುಡುಗಿ, ನಾ ಪೆದ್ದದಿನಿ ಅಂತೇಳಿ ಎರಡನೇ ಸಂಬಂಧ ಮಾಡ್ಕೊಂಡನ್ರಿ. ನಾನು ಅವನ ಸಿರಿ ಸಂಪತ್ತಕ್ಕ ಆಸ್ತಿ ಬಂಗಾರಕ್ಕ ಅವನವನು ಮಾರೋಗಿ ಮದ್ವೆ ಮಾಡ್ಕೊಂಡು ನಿಂತು ಕೊಳ್ಳೆ ತಾಳಿ ಕಟ್ಟಿಸ್ಕೊಂಡಿನಿ. ಪಿಂಡ್ರಿ ಮಗ ನನ್ನ ಬಿಡ್ತಾನ, ಬೇರೆ ಬೇರೆ ಹೆಂಗಸಿನ ಕೈ ಹಚ್ಚಕತ್ತಾನ. ಅಲ್ರಿ, ಆ ಕಪ್ಪಿ ಗಿಡದಿಂದ ಗಿಡಕ್ಕೆ ಹಾರಿದ್ರ ನನ್ನ ಗಂಡ ಮನೆಯಿಂದ ಮನೆಗೆ ಹಾರ್ತನ್ರಿ. ನನ್ನ ಕಡೆ ಇರ್ಲಾರ್ದಂಥದ್ದು ಆಕೆ ಕಡೆ ಏನ್ ಇರ್ಬೇಕಂತೇನ? ಏನ್ ನಾ ಅಂದ ಇಲ್ವಾ, ಚಂದ ಇಲ್ವಾ, ಕಡಕ್ಕಾಗಿಲ್ವಾ, ಕದರಾಗಿಲ್ವಾ? ಇವನವನು ಮುದುಕಾಗೆ ಈ ನಮೂನಿ ಮೇಂಟೈನ್ ಮಾಡ್ಬೇಕಾದ್ರೆ ನಾನು ಹರೇದ್ ಹುಡುಗಿ ಅದೀನಿ, ನಾ ಎಷ್ಟು ಮೇಂಟೈನ್ ಮಾಡಬಾರ್ದು?
ಎಲ್ಲಿ ಮಾಡಿ ಮನಿ?
ನಿಮ್ಮ ಮಾಯ ಗುದನ್ಯಾಗ.
ಯಾವ ಊರಾಕಿ?
ಏ ಸಾಲಿ ಕಲ್ತ ಪ್ಯಾಲಿ ಹೆದರಿಗೆ ಹಳ್ಳಿ ಹುಡುಗಿಯರು ಬರ್ತಾರ, ದಾರಿ ಬಿಟ್ಟು ನಿಲ್ಬೇಕೊಂಡು ಒತ್ತರ ಆಗತ್ತಿಲ್ಲ, ಕಣ್ಣಿಗಿನ ಕಾಣಿಸ್ತಾವಿಲ್ಲ, ನಿನ್ನ ಹಣ ಎತ್ತಲಿ.
ನಾಯಿ ಅದಾವನ್ರಿ?
ಹಿಂಗಾಗಿ ಅವನವನ ಸಾಲಿ ಬೆಲೆ ಕಮ್ಮಿ ಆಗಿರೋದು.
ಇವನವನು ಒಂದು ಹೆಣ್ಣು ನಾಲಿಗೆ ಇರೋ ಶಕ್ತಿ ಹತ್ತಾನೆಗಿಲ್ಲ ನೋಡ್ರಿ. ಸ್ವಲ್ಪ ಯವನ ಬಂದ್ರೆ ಸಾಕ್ರಿ, ಮಗನ ನೆಲ ನೋಡಂಗಿಲ್ಲ ಇವು, ಮ್ಯಾಗ ನೋಡ್ತಾವ ಇವು. ಅದಕ್ಕಂದಾರಿ ಇವನವನು ಮೀಸೆ ಬಂದವನಿಗೆ ದೇಶ ಕಾಣಲಿಲ್ಲ ಅಂತ, ಏನೋ ಬಂದಕ್ಕಿಗೆ ಏನೋ ಕಾಣಲಿಲ್ಲ ಅಂತ. ದಾರಿಯಲ್ಲಿ ಒಂಟಿಯಾಗಿ ಹೋಗುವ ನನ್ನನ್ನು ಎಪ್ರೆಸ್ ಗಾಡಿ ಅಂತ ಹಾದು ನಮ್ಮ ಇಂಜನ್ ಎಲ್ಲ ಪುಡಿ ಪುಡಿ ಮಾಡಿ ನಮ್ಮನ್ನು ನಿಂದಿಸಿದೆ ಆ ಹೆಣ್ಣೆ ಗಜನಿಂಬ ಹಣ್ಣೆ.
ಏ ಯಾಕ್ಲೆ ಎಣ್ಣೆ ಪಣ್ಣೆ ಅಂತ ಭಾಳ ಮಾತಾಡಕತ್ತಿಲ್ಲ, ಮೈಯಾಗ ದೇವ್ ಸೇರ್ಕೊಂಡವ ನಾಗವಲ್ಲಿ.
I am a big fan of.
ಏ ಎರಡು ಸಲ ಹೇಳ್ತಿ ಬಿಡು ಅದನ್ನ.
ಪಾತ್ರ ಮಾಡ್ತಾಳ ಅಂತ ಕೇಳು ನನ್ ಕೂಡ.
ಸೀತಾನ್ ಪಾತ್ರ ಅವಲ್ಯನ
ಇದು ಬಟ್ಟೆ ಮಾರಕ್ ಬಂದಾಗ ಹಳೆ ಗಿರಾಕಿ ಐತ್ರಿ. ಅವನು ಇರ್ಲಿ, ಸ್ವಲ್ಪ ಕೈ ಆಡಿಸಿ ಕೈ ಬಿಡ್ತೀನಿ.
ಯಾವ ಯಾವ ಆಗಿಲ್ಲ ನಿನಗೆ ಆಕೈತಿ.
ಯವ್ವ ರತ್ನವ, ನನಗಿನ್ನ ಯಾವ ಹೆಣ್ಣು ದೇವ ಬಡ್ಕೊಂಡಿಲ್ಲವ್ವ, ನಿನ್ನಂಥದ್ದು ಸಿಕ್ಕರೆ ಬಡ್ಕೋಬೇಕಂತ ಮಾಡೀವಿ.
ನನ್ನಂಥದ್ದು ನಿನಗೆ ಸಿಕ್ಕರೆ ಬಡ್ಕೋಬೇಕಂತ ಮಾಡಿದ್ರೆ ನೀವು ಯಾವ ಊರವರು?
ಹೌದು ಮತ್ತೆ ನಾವು ನಿಮ್ಮೂರವ್ರೆ.
ಅಂದ್ರೆ ನಮ್ಮೂರು ಎರಡು ಗುಡ್ದವ್ರೇನ್ರಿ ನೀವು?
ಎರಡು ಗುಡ್ಡ ಅಲ್ರಿ ನಮ್ಮದು, ಗರಡಗಂಬದವ್ರು ನಾವು. ನಿಮ್ಮ ಪೈಕಲ್ಲಿಗೆ ಬೀಗಸ್ಥಾನ ಆಗೈತೆ ನೋಡ್ರಿ. ನಿಮ್ಮ ಓಣ್ಯಾಗ ಒಂದು ಮನೆ ಐತ್ ನೋಡ್ರಿ, ಕಲ್ಲು ಮಣ್ಣಿಲಿ ಕಟ್ಟಿ ಸಗಣಿಯಿಂದ ಗೋಡೆ ಮೆತ್ತಿದ್ದಾರ ನೋಡ್ರಿ.
ಯಾರದು?
ಅದು ಅವ್ರ ಮನ್ಯಾಗ ಕರಿ ಎತ್ತು ಬಿಳಿ ಇಂಥದೊಂದು ಆಕಳ ಐತ್ ನೋಡ್ರಿ.
ಎರಡು ಗೊಡ್ಡೆ ಅದಾವನು?
ಅದ ಮನಿ ನೋಡ್ರಿ. ಮತ್ತೆ
ಅದು ನಮ್ ನಿಂಗನ್ ಕಾಕರ್ ಮನಿ ರೀ.
ಅದ ಮನಿ ರೀ. ಮತ್ತೆ ನಿಂಗಣ ಕಾಕ ಇಲ್ರಿ, ಆಕಿ ಸೋದರ ಮಾವನ ಅತ್ತೆ ಬಾಮೈದನ ಗಗಂಡನ ಏಣ್ತಿನ ತಮ್ಮ ನೋಡ್ರಿ ನಾ.
ಹಾ, ನಾನು ಬೇಕಾ?
ಹೃದಯ ಬೇಕಾ?
ಈ ತೊಡರು ಬಡರು ನನಗೆ ಗೊತ್ತಾಗೋದಿಲ್ರಿ. ಒಟ್ಟಿನ ಮ್ಯಾಗ ನಿಂಗಣ್ಣ ನನಗೆ ಕಾಕ ಹಾಕನ್ರಿ. ಅದೆಲ್ಲ ಇರೋಲ್ಲ ಬಿಡ್ರಿ. ಅವ್ರು ನಿಮ್ಗೆ ಹೆಂಗ್ ಸಂಬಂಧ?
ಭಾಳ ಸಮೀಪ ರೀ, ಹೇಳಿದ್ನಲ್ಲ ಮತ್ತೆ.
ಹಂಗನು? ಅಬ್ಬಾ ಅಬ್ಬ, ಹಂಗಾರ ಅವ ನನ್ನ ಕಾಕ ಹಾಕನ, ನೀನು ಅವಾಗ ಅಳಿ ಹಾಕಿ, ಮತ್ ನೀ ನನಗೇನ್ ಹಾಕಿ?
ಮಾವ ಆಗ್ತೀನಿ.
ಹಂಗಾದ್ರ ನಾನು ನಿನ್ ಪ್ರೀತಿಯಿಂದ ರಾಜನ್ ಮಾಮ ಅಂತ ಕರೀಲೆ?
ಅಯ್ಯಯ್ಯೋ, ಬರೀ ಮಾವನ ಬೇಡವ, ರಾಜಡ ಮಾವನ.
ಮಾಮ.
ಎತ್ತ ಬೇಡ, ಎತ್ತ ಬೇಡ.
ಮಾಮ ಮಾಮ ರಾಜು ಮಾಮ ಮಾಮ ಅಂತ ಕರೀಲೆ? ಇಷ್ಟ ದಿನ ಎಲ್ಲಿದ್ದಿ, ಏನ್ ಕೆಲಸ ಮಾಡ್ತಿದ್ದಿ, ಇಲ್ಲಿಗೆ ಎದಕ್ಕೆ ಬಂದಿ?
ನಾವು BSc ತನಕ ಸಾಲಿ ಕಲ್ತರು ಸರಿಯಾದ ನೌಕರಿ ಸಿಗದೆ ಊರು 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 ತಿರ್ಗಾಕೈತಿದ್ವಿ ನೋಡವ.
ಮಾಮ ಮಾಮ. ಯಾವ ವಿಷಯ ತನ್ನ ಸಾಲಿ ಕಲ್ತಿರಿ?
BSc.
ಯಾವ್ದ?
BSc.
ESC. ಆಗ ಅದನ್ನ ಯಾಕೆ ಕಲಿಯಾಕ ಹೋಗಿದ್ದಿ? ನನ್ ಕೇಳಿದ್ರೆ ನಾ ಹೇಳ್ತಿದ್ದಿಲ್ಲನ. ಆಕೆ ನಮ್ಮ ನಾದ್ ನಿನ್ಯಾಗ ಬಂದಿದ್ಲಲ್ಲ ಆಕೆ ಅಳಬುರ್ಕಿ ಜೊತೆವ ಇಲ್ಲಿ ಬಂದಿದ್ಲಲ್ಲ ಆಕೆ, ಅದು ಸಾರಿ ಮಂಜವ್ವ ಬಂದಿದ್ಲಲ್ಲ ಆಕೆ.
ಹೌದು,
ಆಕೆ ನಮ್ಮ ನಾದಿನಿ ಬೇರೆ ಯಾರು ಅಲ್ಲ, ಆಕೆ ನಿಮ್ಮ ಅವ್ರ ರಾಣಿ ಕರೆ ನಮ್ಮ ನಾದಿನಕ್ಕಿ.
ಎಲ್ಲ ಸುಳ್ಳ. ಕುಬಸ್ ಐತೇನ್ರಿ?
ಅಯ್ಯೋ ಯಪ್ಪ, ಬಸರಾಗಿಲ್ಲ ಎಲ್ಲಿ ಕುಬಸೈತೆ.
ಅವಾಗೆ ತಂದು ಮಾರಿ ಹೋಗಿವ್ರಿ.
ಆಕೆ ಇದನ್ನ ಕಲ್ತಾಳ, ಅದು ಯಾವ್ದ ಎಮ್ಮಿನೋ ಎತ್ತೋ ಕಲಿಯಾಕತ್ತಿದ್ಲಂತ.
ನಾಯಿ ಅದಾವನ್ರಿ?
ಮತ್ತೆ ನೀವು ಬೀಗರಿಸಿತನಾರ ಕಲಿಬೇಕಿಲ್ರಿ? ಅದು ಇದು ಹಂದಿ ಅದೇನನ್ನ ಆಕಳ ಅಂತ ಕಲಿಬೇಕಿಲ್ರಿ ನೀವು?
ನಾಯಿ ಅದಾವನ್ರಿ?
ಯವ್ವ ತಾಯಿ, ನನ್ನ ಪದವಿ ನಿನ್ನ ಬಾಯಾಗ ಸಿಕ್ಕು ಬೀಗರು ಸಂಡಾಸ್ ರೂಮ್ ಸೇರ್ತಿಲ್ಲ ಅವ ಬೀಗರೇಶ್ ಅಲ್ಲ ಅದು BSc.
ಮೊದಲ ನೀ
ಕಲೀಲಾರ್ದಂತ ಸಾಲಿ ಕಲ್ತ ನಿಮ್ಗೆ ಯಾಕೆ ನೌಕರಿ ಸಿಗ್ಲಿಲ್ಲ?
ಏನ್ ಮಾಡ್ಬೇಕವ್ವ, ಇದುವರೆಗೆ ಒಂದರ ನೌಕರಿ ಸಿಕ್ಕಿಲ್ಲ, ಒಟ್ಟಿಗೆ ಭಾಳ ತ್ರಾಸ ಆಗೈತೆ ನಮಗ.
ನೀ ತ್ರಾಸ್ ಮಾಡ್ಕೋಬೇಡ, ನಾ ಇರುದೇ ಅದಕ್ಕೆ ನಿನ್ ಸಂಬಂಧ ಹೌದಿಲ್ಲ, ನೀ ಏನ್ ತಲೆ ಕಡ್ಸ್ಕೋಬೇಡ.
ಏಳು ಅದಕ್ಕ ಹೌದು,
ನಮ್ದು ಅಂಗಡಿ ಒಳಗ ಒಂದು ಗುಮಾಸ್ತನ್ ಕೆಲಸ ನನ್ನ ಗಂಡಿಗೆ ಹೇಳಿ ನಾ ಕೊಡಿಸ್ತೀನಿ.
ಬಾಂಡೆಗಾರೇನ್ರಿ?
ಮತ್ ನೀ ಬರ್ತೀನ?
ನೀನೇ ಮಾಡ್ಬಾ ಅಂದಾಗ ನಾವ್ ಅಲ್ಲೇ ಅಂತೀನಿ ನಾನು.
ನಾ ಮಾಡಿಸ್ಕೊಳಕ್ ರೆಡಿ, ನೀ ರೆಡಿ?
ಕೆಲಸ ವಾಯವ್ವ, ನೀವು ಒಮ್ಮೆಗೆ ಅಲ್ಲಿಗೆ ಹೋಯ್ತಲ್ಲ ಅಂತೀನಿ.
ನಾನು ಅದನ್ನ ಹೇಳಿದ್ದೆ ಕೆಲಸನ. ಬಾ, ನಮಗೂ ಅಂತದ ಬೇಕಾಗಿತ್ತು ಬಾ, ದನದಂತದ.
ನೀವು ನೀವು
ನಾವು ಮುಂದೆ ಹೇಳು. ನಾನು ನಾವು ನಾವು ಹೇಳು ನಾವು.
ನೀವು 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 ಹುಚ್ಕೊಂಡೇನ್ರಿ? ನೀವು
ಇಲ್ಲ ಶಾಣೆಗಿಂಡಿ.
ಹೈ, ನಾ ಉಚ್ಕೊಂಡೆಲ್ಲ, ನಾ ಶಾನೆ ಓದಿನಿ. ಬಾ ಬಾ, ಹೋಗು, ಇವ ಎಲ್ಲ ಹೋಗುನ್ ಬಾ. ಹಾ, ಕಾಮಿಡಿ ಪೀಸ್ ಐತದ ಬಂದವ. ಏ ಕಳ್ಳಾಕ್ ಬಂದ, ಏ ಏ ಕೋಕೊಡ ಅಂದಿ, ಇದು ಕಳ್ಳಾಕ್ ಬಂದಂಗೆ ಬರ್ತೈತಪ್ಪ.
ಹೋಗ್ಕೊಡು ನೋಡೋಣ.
ಅವನವನ ಕಾಮಿಡಿ ಪೀಸ್ ಅಂದ್ರೆ ಹೆಂಗಿರ್ಬೇಕು, ಹೆಂಗ್ ಬಂದ ನೀನು?
ಏನೇ ರತ್ನ, ರೈಲಿಗೆ ಹೋಗಿ ಸಿಗಾಕಿಕೊಂಡಂಗ ಸಿಗಾಕಿಕೊಂಡು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅಂತ ಒಂಟಿಯಲ್ಲ ಎಲ್ಲಿಗೆ?
ಏಟೋ ಸ್ವಾದ ಇಲ್ಲಿ.
ಗೆಚ್ಚಗಿಲಿ ಮಾಡಕ್ ಹೊಂಟಿದ್ದೆ.
ಗಿಚ್ಚು ಗಿಲ್ಗಿಲ್ ಮಾಡ್ತಿ.
ಅದಾರಿ ನಿಮ್ ಟೇಷನ್ಕ ಹೊಂಟಿದ್ದೆ. ಹಾ ಹಾ ನಿಮ್ ಟೇಷನ್ಕ ಹೊಂಟಿದ್ದೆ. ಇವ್ರು ಅದಾರಲ್ಲ, ಇವ್ರು ಯಾರಂತ ತಿಳಿದಿರಿ?
ಯಾರು?
ಕಾಶ ಕಾಶ ನಮ್ಮ ಮಾಮ, ರಾಜನ್ ಮಾಮ.
ಕಾಸ ಕಾಸ ಮಾವ ಏನು ಡೂಪ್ಲಿಕೇಟ್ ಮಾವ?
ಇಲ್ಲ, ಕಾಶ ಕಾಶ ಮಾಮ.
ನಾಯಿ ಅದಾವನ್ರಿ?
ಕಾಸ ಮಾವನ.
ಇದೇ ಇದೇನ್ಲೇ ಡ್ರೆಸ್
ನಮಸ್ಕಾರ ರೀ ಸೆಟ್ರ.
ನಮಸ್ಕಾರ. ಬಂದು ಮುಟ್ಟಿತ್ತು ನಿನ್ನ ನಮಸ್ಕಾರ.
ಎಲ್ಲಿ ಮುಟ್ಟಿಸ್ಕೊಂಡು?
ಯಾಕೆ ಬಂದಪ್ಪ ಮಗನ?
ಇವರು ಇವಾಗ ಒಂದು ಕೆಲಸ ಇಲ್ಲ ಅಂತ ಸಾಲಿ ಭಾಳ ಕಲ್ತಾನವ, ನೌಕರಿನೇ ಸಿಕ್ಕಿಲ್ಲ. ಅದಕ್ಕೆ ಒಂದು ಗುಮಾಸನ್ ಕೆಲಸ ಖಾಲಿ ಐತಲ್ಲ, ಕೊಟ್ಬಿಡು, ದುಡ್ಕೊಂತಿಲ್ಲೇ ಇರ್ತೈತೆ ಮನ್ಯಾಗ.
ಇಡೀ ನಮ್ಮ ಕರ್ನಾಟಕದಾಗ ಸಾಲಿ ಕಲ್ತವ್ರಿಗೆ ನೌಕರಿನೇ ಇರಂಗಿಲ್ಲ. ಮತ್ತೆ ಹೊಟ್ಟೆಪಾಡು ಏನನ ಅಳಿಸಿದ ಪಳಿಸಿದ ತಿಂದು ದುಡಿಬೇಕಲ್ಲ, ಮತ್ತೆ ಏನು ಮಾಡ್ತೀವಿ?
ಅಡ್ಸಿ
ಅಳಿಸಿದ ಪಳಿಸಿದ
ಒಡಿ.
ತಡಿಯಲೇ ನಿಮ್ಮ. ಏಯ್ ಬಿಡೋ, ಒಳ ಮಳೆನಾಗ್ತಿ. ಹಾ ಮುಂದೆ ನಿಮ್ದೈತೆ ಕೋ.
ಹೋಗ್ಲಪ್ಪ ತಮ್ಮ, ಮೊದಲ ನೀ ಎಲ್ಲಿ ಕೆಲಸ ಮಾಡ್ತಿದ್ದಿ?
ಹಾ
ನಮ್ಮ ಊರಾಗ ಒಬ್ಬ ಸೌಕರ್ ತಕ್ಕ ಹೊಲ ಮನಿ ನೋಡ್ಕೊಳಕ್ ಮ್ಯಾನೇಜರ್ ಆಗಿದ್ದೆ ರೀ.
ಅವರು ಸರಿ ಹಾಗಾದ್ರ ಸಂಬಳ ಏನು ಕೊಡ್ತಿದ್ರಪ್ಪ ಮಗನ?
ದೊಡ್ಡ ಸೌಕರ್ಯ ಅವರು, ತಿಂಗಳ 10,000 ಸಂಬಳ ಕೊಡ್ತಿದ್ರು.
ಇಷ್ಟ್ರ ಮೇಲೆ ಮತ್ತೇನಾದ್ರೂ ಕೊಡ್ತಿದ್ರು?
ಮಧ್ಯಾಹ್ನ ಬಿಸಿ ಬಿಸಿ ಊಟ, ಚಪಾತಿ, ಹಾಲು, ಮೊಸರು ಇತ್ಯಾದಿ.
ಇಷ್ಟ್ರ ಮೇಲೆ ಮತ್ತೆ ರಾತ್ರಿ ಊಟ,
ರಾತ್ರಿ ಊಟ ಅಂತ ಕೇಳಬೇಡ್ರಿ, ಅವನು ಸೊಗಸಾದ ಸಿಹಿ ಊಟ. ಸಾಯಂಕಾಲ ಖರ್ಚಿಗಂದು ದಿನಕ್ಕೆ 500 ಭತ್ತ ಕೊಡ್ತಿದ್ರು.
ಮತ್ತೆ ಇದು ಇದ್ರ ಮೇಲೆ ಮತ್ತೇನಾದರು?
ಇದ್ರ ಮೇಲೆ ಸೆಟ್ರ ವಾರ ಇದ್ರ ಮ್ಯಾಗ ಮಜಾ ಮಾಡಕ್ ತಮ್ಮ ಕಾರಿಗೆ ಪೆಟ್ರೋಲ್ ಹಾಕ್ಸಿ ಕೊಡ್ತಿದ್ರು. ಇದ್ರ ಜೊತೆಗೆ ನಮ್ಮ ಕೈ ಕಾಲು ಒತ್ತಾಕ ಇಂಥವು ಎರಡು ಹಣ್ಣು ಹುಡುಗರ್ನ ಇಟ್ಟಿದ್ರು.
ಏನು ಹುಡುಗ
ಮಾಡ್ತಾಳ ಅಂತ ಕೇಳು ನನ್ ಕೂಡ.
ಹೌದಲೇ ತಮ್ಮ, ಸರಿ ಹಂಗಾರ ಅಂದ್ರ ಅವ್ರು ಸ್ವಲ್ಪ ಅಡ್ರೆಸ್ ಕೊಡ್ತೀನಪ್ಪ ಮಗನ.
ಯಾಕ್ರಿ ಸಟ್ರ?
ಅಲ್ಲಲೇ ತಮ್ಮ, ನಾವು ಅವ್ರ ಹತ್ರ ದುಡಿಯಕ್ ಹೋಗ್ತೀವಿ. ಅಲ್ಲಲೇ ಇಷ್ಟೆಲ್ಲ ವ್ಯವಸ್ಥಿತ ಮ್ಯಾಗ ಅವ್ರನ್ನ ಯಾಕೆ ಬಿಟ್ಟು ಬಂದೆಪ್ಪ ಮಗನ?
ನಾನ್ಯಾಕೆ ಬಿಟ್ಟು ಬರ್ಲಿ, ಆ ಕಲ್ಪವೃಕ್ಷ ತಾನ ಬಾಡಿ ಹೋಯ್ತು. ಅವರ ಖರ್ಚಿಗಂದು PLDB, RCC syndicate ಎಲ್ಲ ಬ್ಯಾಂಕುಗಳಲ್ಲಿ ಸಾಲ ತೆಗೆದಿದ್ರು.
ತಂಡೆ ತಂಡೆ ತಂಡೆ.
ಹಾ,
ಆ ಬ್ಯಾಂಕಿನ ಪಾಪಾತ್ಮರು ಸಾಲ ವಸೂಲಿಗೆಂದು ಬಂದು ನಮ್ಮ ಸೌಕರ್ ಹೊಲ ಮನಿ ಹರಾಜಾಗಿ ಸತ್ಯನಾಶ ಮಾಡಿದ್ರು ರೀ ಸಟ್ರ.
ಏ ಯಾರ?
ಏ ಯಾರವ್ರ ಹಿಂದ?
ಬೇಸ ಮಾಡಿದಪ್ಪ ಮಗನ.
ಎಲ್ಲಿ
ಅಲ್ಲಲೇ ಮಗನ, ಅವ್ರನ್ನ ಸಾಬಾನ್ ಹಚ್ಚಿ ತೊಳೆದತಿ, ನಮ್ಮನ್ನ ಸಾಬಾನ್ ಇಲ್ಲಾರ್ದ ತೊಳೆ ಮಗ ನೀನ್. ನನಗೆ
ಆಟ ಮಟ ಜೈ.
ಇಷ್ಟು ನಮಗೆಲ್ಲ ಕೊಡಕ್ ಆಗಂಗಿಲ್ಲ ನೋಡು. ತಿಂಗಳ 1000 ರೂಪಾಯಿ ಕೊಡ್ತೀನಿ ನೋಡು.
ರತ್ನವಾ?
ಗೃಹ ಸಚಿವರ ಒತ್ತಡ ಆಯ್ತು ಅಂದ್ಮ್ಯಾಗ ಇಲ್ಲನಕ್ಕಾಗಲ್ಲ ನಮ್ಗೆ. ಬರೀ 1000 ರೂಪಾಯಿ ಕೊಡ್ತೀನಿ, ಊಟ ಕೊಡ್ತೀನಿ ಮತ್ತೆ.
ಸರಿ ಬಿಡ್ರಿ ಸಟ್ರ, ನೀವು ಇಷ್ಟು ಹೇಳಿದ್ರ ಮ್ಯಾಗ ಇರ್ತೀವಿ ಬಿಡ್ರಿ.
ಇಷ್ಟೇ ಸಾಕ?
ಮತ್ತು ನೀವು ತಿಳಿದ ಕೈಗೊಂದು ಆಳು ಕೊಟ್ರೆ ಇನ್ನೂ ಗಾವಾತು.
ಮಾಮ ನೋಡೋಣ.
ಏ ಭಾಳ ಕಡಿಮೆ ಐತಪ್ಪ ತಮ್ಮ, ಇನ್ನು ಏನು ಕೇಳ್ತ ಕೇಳ ಸ್ವಲ್ಪ.
ನೀವು ತಿಳಿದು
ಏನು ತಿಳಿದಲೇ? ಯಾಕ ಎಲ್ಲಿ ಕೈ ಹಾಕ್ಲಕತ್ತಲ್ಲ?
ಏ ರೀ, ನಾನು ಎಲ್ಲಿ ಕೈ ಹಾಕಿಲ್ಲ, ಒಂದು ಗಾಡಿ ಕೊಡ್ಸ್ರಿ ಅಂದೆ.
ಹಾ, ಏ ಗಾಡಿಯೆಲ್ಲ ಇನ್ನು ಏನು ಕೇಳ್ತ ಕೇಳಪ್ಪ ಅಯ್ಯಪ್ಪ.
ನೀವು ತಿಳಿದು ಒಂದು ಕಾರ್ ಕೊಟ್ರೆ ಇನ್ನೂ ಬೇಸಾತ್ ನೋಡ್ರಿ.
ಇಷ್ಟೇ ಸಾಕು, ಮತ್ತೇನು ಬೇಕು?
ಒಳ್ಳ ಮಳ ಅದನ್ನ ಕೇಳಿ,
ಅಲ್ಲಲೇ ಕಾರು ಹುಡುಗಿ ಎಲ್ಲೊಟ್ಟು ಬೇಕು ಮಗನೇ.
ಬೆಳಕರೈತನ ಅದನ್ನ ಕೇಳ್ತಾನ ನಾವು.
ಓಡ್ಸಿಕೆ
ಏ ನಾವು ಇಷ್ಟೆಲ್ಲ ಕೊಡೋದು ಹಂಗಿಲ್ಲ ನಮ್ಮ ಕೈಲೇ. ಯಾಕಂದ್ರ ತಿಂಗಳ 300 ರೂಪಾಯಿ ಊಟ ಕೊಡ್ತೀನಿ ನೋಡು, ಇದ್ರೆ ಇರು ಬಿಟ್ರೆ ಬಿಡು.
ಹಂಗಂದ್ರೆ ಹೆಂಗ್ರಿ?
ಓಡ್ಸಿಕೆ ಓಡ್ಸಿಕೆ.
ಹೆಂಗ್ರಿ ಕೊಡ್ಬೇಕು ನೀವು?
ಮತ್ತೆ ಏನು ಕೊಡೋದು?
ಕೆಲ್ಸ ಕೊಡ್ಬೇಕು. ಏ ಡೈವರ್ಸ್ ಮಾಡ್ತೀನಿ ನಿನ್ನ ನಾವು ನಿನ್ನ ಹಣೆಯ ನಿನ್ನ ಅವ್ನು.
ಮಾಮ ನೋಡೋಣ.
ಡ್ರೈವರ್ಸ್ ಮಾಡಕ್ ಡ್ರೈವರ್ಸ್ ಕೊಡಕ್ ಕಟ್ಕೊಂಡಿಲ್ಲ ನಾನು.
ಆ
ಹಾ, ಬಾಳೆಗೆ ಮಾಡಕ್ ಕಟ್ಕೊಂಡಿನಿ.
ಅಯ್ಯೋ ನಿನ್ ಜೊತೆ ಲಕ್ಷ್ಮೀ ರಮಣ ಗೋವಿಂದ
ಅಲ್ಲಲೇ ತಮ್ಮ, ಮ್ಯಾಗ ನನ್ನ ಹೆಂಡ್ತಿನ ಬೇಡ ಅಲ್ಲೇ ತಮ್ಮ.
ಈಕಿ ಸೀತಾನ ಪಾದ.
ಅದನ್ನ ಮಾಡಾಕತ್ತೀನಿ.
ಶೆಟ್ರ, ನಿಮ್ಮ ಹೆಣ್ತಿನ ತಗೊಂಡು ನಾ ಏನ್ ಮಾಡ್ಲಿ ರೀ? ಕಾಸ ಕಾಸ ಈಕಿ ನನ್ನ ತಂಗಿದ್ದಂಗ.
ಹೌದಲೇ ಮಗ, ತಂಗಿನಾರು ಬಾ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತೊಗರಿ ಹೊಲಕ ಬಾ ತಂಗಿ, ಅತಿ ಹೊಲಕ ಬಾ ತಂಗಿ.
ಬಾ ನನ್ನ ತಂಗಿ.
ಬ್ಯಾಡೋಯಪ್ಪ ಚಡ್ಡಿ ದೋಸ್ತಿ, ಏ ಬ್ಯಾಡಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬ್ಯಾಡೋಯಪ್ಪ ಚಡ್ಡಿ ದೋಸ್ತಿ. ನಂಬಿ ಕೆಡ ತೋರಿ, ನಂಬಿ ಕೆಡ.
ಹೌದ್ ಹೌದ. ಹಾ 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 ಇಂಥ ಜನ ಎಲ್ಲ ಸಿಗ್ತಾರ, ಹೊಡ್ರಿ ಚಪ್ಪಾಳೆ.
ರೊಟ್ಟಿ ಮಾಡ್ತೀರೇನ್ರಿ?
ಏನ್ ಮಾಡ್ಬೇಡಪ್ಪ ಮಗನ. ನನ್ನ ಹೆಂಡ್ತಿ ನಿನ್ನ ಮನ್ಯಾಗ ಕಸ ಹೊಡಿತಾಳ ಕಸ, ನಾನು ಮಕ್ಕಳನ್ನ ಆಡ್ಸ್ಕೊಂತ ಕುಂದಿರ್ತೀನಿ ಮಗನ. ಇಷ್ಟೆಲ್ಲ ಕೊಡದಂಗಲ್ಲ ನನ್ನ ಕೈಲೇ. ತಿಂಗಳ 300 ರೂಪಾಯಿ ಊಟ ಕೊಡ್ತೀನಿ, ಇದ್ರೆ ಇರು ಬಿಟ್ರೆ ಬಿಡು.
ಹಿಂಗಂತ
ಸರಿ ಬಿಡ್ರಿ ಸಡ್ರ, ನೀವು ಇಷ್ಟು ಸಿಟ್ಟಾಗಿ ಹೇಳಿದ್ರ ಮ್ಯಾಗ ನಮ್ದು ಸೊಸಿದ್ ನೋಡ್ಕ್ಯಾಂತಿರ್ತೀವಿ.
ಏನ್ ನೋಡ್ಕೊಂತಿರ್ಬೇಕಂತ ಮಾಡಿದ್ಲೇ?
ಏನು ಮಕ ಮಸಡಿ
ಏ ಮೂಕ ರೀ
ಅದಂದೆ ನೋಡಪ್ಪ ರಾಜಣ್ಣ, ನಾವು ಹೇಳಿದ ಕೆಲಸ ಹಚ್ಚಿಕೊಂಡು ದನ ದುಡ್ದಂಗ ನಮ್ಮ ಮನ್ಯಾಗ ದುಡಿಬೇಕು ನೋಡು ಮಗನ.
ಸಟ್ರ, ದುಡಿಯೋದ್ರ ಬಗ್ಗೆ ನನಗೆ ಕೇಳಬೇಡ್ರಿ.
ಹಾ,
ನೀವು ಮಾಡಿದಕ್ಕಿಂತ ಒಂದು 5 ನಿಮಿಷನ ಜಾಸ್ತಿ ಮಾಡಿ ತೋರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ್ರಿ.
ಅವಾಗ ಆಗಿಲ್ಲ, ನಿನಗೇನಾಗುತ್ತ?
ಯಾಕಲೇ ಬಗಲಾಗ ಅಲ್ಲು ಬಂದವನ ಮಗನ, ಏನ್ ಮಾಡಿ ತೋರಿಸ್ಬೇಕಂತ ಮಾಡಿದ್ಲೇ?
ಇಲ್ಲ.
ನಿಮ್ಮ ಮನೆ ಕೆಲಸ ರೀ, ನೀನ ಹೇಳ ವಾರತ್ನವ.
ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ಏನು ಗಪ್ ನಿಂತಲ್ಲ?
ಹೌದೌದೌದು, ಅವಾಗ ಹೇಳೋ ಮಾತು ಖರೇನೆ ಐತಿ.
ಆಯ್ತು ಬಿಡು, ನಮಗನ ಒಂದು ಕತ್ತೆ ಅಂತದ್ ಬೇಕಾಗಿತ್ತು.
ನಿನ್ನ ಸಾಬೂನ್ ಸ್ಲೋನ
ಕತ್ತಿ ದುಡ್ದಂಗ ನಮ್ಮ ಮನ್ಯಾಗ ದುಡಿಯವಂತಿಗಾಗ. ಏ ರತ್ನಿ, ನಿಮ್ಮವ ಹಸದು ಬಂದಾನಂತ
ಆ ಓಯ್ ಹಲೋ ಹಲೋ,
ಬರ್ತೀರೇನ್ರಿ? ಕುಟ್ಟಾಕ
ಮರ್ಯಾದೆ ಮರ್ಯಾದೆ ಕೊಡು.
ಮರ್ಯಾದೆ ಮಾಡ್ಕೊಂಡು ಹೇಳ್ತಿಗೆ ಯಾಕೆ ಮರ್ಯಾದೆ ಕೊಡ್ತಾರ? ನೀನು ಕೋಡಿ ಹಳೆ ಕೋಡಿ.
ಅಯ್ಯ ನಿನ್ನ ಡಬಲ್ ಕೊಡಿ.
ಏ ಹುಚ್ಚದೆ ಹಳೆ ಹುಚ್ಚಿ
ಏನೇನ ಹುಚ್ಚ ಹುಚ್ಚ ಯಾಕೆ ಬಾಯಿ ನಡಿ.
ಹೋಗಲಡಿ, ಅಳಿಸಿದ್ದು ಪಳಿಸಿದ್ದು ಕೂಳು ಮಾಡಿ ಹಾಕಿ ನಡಿ.
ಯಾವ ಗಂಡ ಹೇಳ್ತೀರಿ ನೀವು? ನೋನು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡಕೈತಾವ ಟೇಜ್ನ್ಯಾಗ.
ಮನ್ಯಾಗ ನೀರ್ ಕುಡಿಯಾಕ ತಗೋತಾರ ಗಿಂಡಿ.
ತಲಿ
ಹಾ.
ನಡೆ ಹಂಗಾರ ಅವನಿಗೊಂದು ಕೊಟ್ಟಿಗೆ ವ್ಯವಸ್ಥೆ ಮಾಡು. ಅಡಿಗೆ ಪಡಿಗೆ ಯಾವ್ದನ್ನ ಅಳಿಸಿದ್ ಪಳಿಸಿದ್ ಮಾಡಾಕ ತಿಂದು ಬಿಡ್ತಾನ ಒತ್ತಾಟ ಮೂಲ್ಯಾಗ.
ಮಾವದನವ ಮಾಡಬಾರ್ದು, ಮಾವದನವ.
ಸೆಟ್ರ ಹೋಗೋದಕ್ಕಿಂತ ಮುಂಚೆ ಒಂದು ಬೆಳ್ಳಿಗೆ ಚಿಗಿಲಿಗಿಲಿ ಮಸಾಳ.
ಮತ್ತೆ ತಡ ಒಡೆ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಬಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಜುಮ್ ಜುಮ್ ಅಂತೈತಿ ಮೈಲ ಬಿಗ್ದಂಗ ಆಗೈತಿ, ಜುಮ್ ಜುಮ್ ಅಂತೈತಿ ಮೈಲ ಬಿಗ್ದಂಗ ಆಗೈತಿ.
ನಿನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಉದ್ಯೋಗ ನೀನು ನುಂಗಿಲ್ಲ. ನಿನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಉದ್ಯೋಗ ನೀನು ನುಂಗಿಲ್ಲ. ಒಂದು ಚೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಚೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಕೈಯ ಕೊಟ್ಟಿ ನನ್ನ ಮನಸ್ಸು ಕೆಡ್ಸಿ ಬಿಟ್ಟಲ್ಲ.
ಒಬ್ಬ ಮನಸ್ಸಿಗೆ ನಿನ್ನ ರೀತಿ ಚೆಕಪ್ ಮಾಡ್ತೀನಿ, ಆಮೇಲೆ ಊಟ ಮಾಡೋ ನನ್ನ ನೋಡ್ತೀನಿ. ಆ ಬಾಯಂದು ಗುಳಿಗೆ ಇಡ್ತೀನಿ, ಆ ಬಾಯಂದು ಗುಳಿಗೆ ಇಡ್ತೀನಿ. ಕಣ್ಣು ಮುಚ್ಚಿ ನುಂಗಿ ಬಿಡು ಗುಳಿಗೆ ಕೊಡ್ತೀನಿ, ಕಣ್ಣು ಮುಚ್ಚಿ ನುಂಗಿ ಬಿಡು ಗುಳಿಗೆ ಕೊಡ್ತೀನಿ. ಒಂದು ಚೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಚೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಬಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಬಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಜುಮ್ ಜುಮ್ ಅಂತೈತಿ ಮೈಲ ಬಿಗ್ದಂಗ ಆಗೈತಿ, ಜುಮ್ ಜುಮ್ ಅಂತೈತಿ ಮೈಲ ಬಿಗ್ದಂಗ ಆಗೈತಿ.
ಒಬ್ಬಿದ ಮನಸ್ಸಿಗೆ ನಿನ್ನ ಪ್ರೀತಿ ಚೆಕಪ್ ಮಾಡ್ತೀನಿ, ಆಮೇಲೆ ಊಟ ಮಾಡಾದ್ರೆ ನಿನ್ನ ನೋಡ್ತೀನಿ. ಆ ಬಾಯಂದು ಗುಳಿಗೆ ಕೊಡ್ತೀನಿ, ಆ ಬಾಯಂದು ಗುಳಿಗೆ ಕೊಡ್ತೀನಿ. ಕಣ್ಣು ಮುಚ್ಚಿ ನುಂಗಿ ಬಿಡು ಗುಳಿಗೆ ಕೊಡ್ತೀನಿ, ಕಣ್ಣು ಮುಚ್ಚಿ ನುಂಗಿ ಬಿಡು ಗುಳಿಗೆ ಕೊಡ್ತೀನಿ. ಒಂದು ಚೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಚೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.